ನಮಸ್ಕಾರ Mujawar channel. ಇಲ್ಲಿ ನಾವು ಇದು ಮಾಡೋದೇನೆಂದರೆ, ವಿಡಿಯೋ ಮಾಡೋದಂದ್ರೆ, ಇಲ್ಲಿ ನಾವು ಬಿಳಿ ಸೆರಗದ್ದು ಔಷಧ ಕೊಟ್ಟಿದ್ದೇವೆ ನಮ್ಮ ಅಣ್ಣಾರಿಗೆ. ಕೊಟ್ಟು ಎಷ್ಟು ವರ್ಷ ಆಯ್ತು ಅಣ್ಣ ಅದು?
ಮೂರು ವರ್ಷ ಆಯ್ತು ರೀ.
ಮೂರು ವರ್ಷ ಆಯಿತು. ಅವರಿಗೆ ಮೊದಲೇನು ಮಕ್ಕಳದು ಆಗಿದ್ದೇನು ರೀ?
ಹಾಂ, ಹೆಣ್ಣು ಹುಡುಗಿ ಆಗಿದ್ರು ರೀ.
ಹಾಂ ರೀ, ಹೆಣ್ಣಾಗಿದ್ದು.
ಹೆಣ್ಣಾಗಿದ್ದು ರೀ.
ಎಷ್ಟಾಗಿದ್ದಪ್ಪ?
ಒಂದೇ ರೀ.
ಒಂದೇ ಹೆಣ್ಣಾಗಿತ್ತು.
ಹ್ಞೂ. ಹೆಣ್ಣಾಗಿತ್ತು ರೀ.
ಹೆಣ್ಣಾಗಿತ್ತು. ಆವಾಗ ನಾವು ಔಷಧ ಕೊಟ್ಟೇವಿ ಅವ್ರಿಗೆ.
ಹ್ಞೂ.
ಅವ್ರಿಗೆ ಎಷ್ಟು ವರ್ಷಲಿಂದ ಇತ್ತದು?
ಒಂದು ಎರಡು ಮೂರು ವರ್ಷ.
ಮೂರು ವರ್ಷಲಿಂದ ಕಂಟಿನ್ಯೂ ಹೋಗ್ತಿತ್ತು. ನೀವು ದವಾಖಾನೆ ಅದು ತೋರಿಸಿದ್ರೇನಪ್ಪ? ತೋರಿಸಿದ್ರಿ ಏನಂದಿದ್ರು ಅವ್ರು ದವಾಖಾನೆಯವರು? ಬರೀ ಅವ್ರು ಔಷಧ ಕೊಡೋದು ಕಳ್ಸೋದು ಮಾಡ್ತಿದ್ರೆ ಏನು?
ನಾ ಅಷ್ಟೇ.
ಏನು ಮಾಡ್ತಿದ್ರು?
ಔಷಧ ಕೊಟ್ಟು.
ಕಳ್ಸೋರು ಬರೀ ದಿವಸ ಹೋಗೋದು, ಔಷಧ ತೊಗೊಂಬರೋದು. ಒಂದು ತಿಂಗಳು ಆಯಿತು, ಹದಿನೈದು ದಿವಸ ಆಯಿತು, ಹೀಗೆ ಜಕ್ಕೋತ್ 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 ನಮ್ಮ ತಂಗಿಯರಿಗೆ ಏನೈತಲ್ಲ ಭಾಳ ಅಂದ್ರೆ ಭಾಳ ಇದು ತ್ರಾಸಾತಿತ್ತು ಅವಾಗ. ನೀವು ನಾವು ಕೊಟ್ಕೋತ ಕೂತಿದ್ದೇವೆ. ಕೊಟ್ಟದ್ಲಿಂದ ಏನೈತಲ್ಲ ಬಿಳಿ ಮುಟ್ಟು ನಾವು ಕೊಡ್ಲಾಕತ್ತಿಂದ ಎಷ್ಟು ದಿವ್ಸ ಕೊಟ್ಟಿದ್ದೇವಪ್ಪ ನಾವು?
ಎರಡು ತಿಂಗಳು.
ಹಾಂ,
ಕನೀತಾರೆ.
ಏ ಬೋಲ್ರಿ ತೂ, ಸೀದಾ ಸೀದಾ ಹೇಳು, ಅಂಜಲಕ್ಕೆ ಹೋಗ್ಬೇಡ. ಏ ಇಲ್ಲಿ ಬಾರೋ.
ಎರಡು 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 ವರ್ಷ ಎರಡು ತಿಂಗಳು ರೀ.
ಹಾಂ, ಎರಡು ತಿಂಗ್ಳದ್ದು ಕೊಟ್ಟಿದ್ದೇವೆ. ಇಲ್ಲ, ನಾವು ಕರೆಕ್ಟೇ ಅಕ್ಕಗೆ ಎರಡೇ ತಿಂಗಳು ಕೊಟ್ಟಿದ್ದೇವೆ. ಏನು ಹ್ಯಾಂಗಪ್ಪ? ಯಾತೋರಪ್ಪ ಒಂದು ಜರ ವಿಡಿಯೋ ಮಾಡು. ಈಗ ನಿನಗೆ ಏನೈತಲ್ಲ, ನಾವು ಎರಡು ತಿಂಗಳದೇ ಕೊಟ್ಟಿದ್ದೇವೆ ಅಂತ ತಿಳಿ ಔಷಧ.
ಹ್ಞೂ ಹ್ಞೂ.
ಏನು ನೀನು ಬಂದು ನಮ್ಮ ಮನ್ಯಾಗ ಔಷಧ ಒಯ್ದಿದ್ದಿ ಹೌದಲ್ಲ? ಒಯ್ಯಾಣ ನಮ್ಮ ಅಕ್ಕಾರಿಗೆ ಎಷ್ಟು ದಿವ್ಸಕ್ಕೆ ಫರಕ್ ಆಲಾಕ ಚಾಲು ಮಾಡ್ತದು ಬಿಳಿ ಮುಟ್ಟದ್ದು?
ಅದು ಕಡಿಮೆ ಕಡಿಮೆ ಆಗೇ ಬಿಟ್ಟು ಎಲ್ಲ.
ಕಡಿಮೆ ಕಡಿಮೆ ಎಷ್ಟು ದಿವ್ಸಕ್ಕೆ ಚಾಲು ಆಯಿತು ಅಂದಾಜ?
ಎಷ್ಟು ದಿವಸದಿಂದ?
ಒಂದು ವಾರ ಹೋಯ್ತು ಏನು ಎರಡು ವಾರ ಹೋಯ್ತು?
ಒಂದು ಎರಡು ವಾರ ಮೇಲಿಂದ ಬಂದೈತೆ.
ಎರಡು ವಾರ ಆಗಿಂದ ಕಟ್ಟಾಯಿತು. ಈಗ ಯಾವಾಗಾರ ನಮ್ಮ ತಗ್ಗಿಗೆ ಏನಾರು ಮುಟ್ಟು ಕಾಣಿಸ್ತೈತೇನೋ ಈಗ?
ಇಲ್ಲ ಇಲ್ಲ ರೀ.
ಇಲ್ಲ. ನಾವು ಕೊಡೋಕ್ಕಿಂತ ಮೊದಲು ನಿನ್ನ ಮಕ್ಕಳು ಎಷ್ಟಾಗಿದ್ದು ಅವಾಗ?
ಒಂದು ಹುಡುಗಿ.
ಒಂದು ಹುಡುಗಿಗಿತ್ತು, ಅದ್ರ ಮೇಲೆ ಬಂದೇ ಆಗಿತ್ತು. ಇದು ಮುಟ್ಟು ಚಾಲು ಆದ್ಮೇಲೆ ಬಂದಾಯ್ತು.
ಹ್ಞೂ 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 ಹ್ಞೂ.
ಯಾಕಂದ್ರೆ ಕೆಲವೊಂದು ಮಂದಿಗೆ ನಾವು ಔಷಧಗಳು ಕೊಟ್ಟಿರ್ತೇವಲ್ಲ, ಅದು ಮುಟ್ಟ ಇತ್ತಂದ್ರೆ ಹೆಣ್ಮಕ್ಳಿಗೆ ಕೆಲವೊಂದು ಮಂದಿ ಹೆಣ್ಮಕ್ಳು ಏನು ಮಾಡಿಬಿಡ್ತಾರೆ, ಗಾಬರಿ ಆಗ್ಬಿಡ್ತಾರಪ್ಪ. ಗಾಬರಿ ಹಾಕಿಸಿಂದೇನೋ ಅದು ಮುಟ್ಟದ್ದು ಏನೂ ಹೇಳೋದೇ ಇಲ್ಲ. ಹಾಗೆ ಹೋಗಿಸಿಂದ ಮಕ್ಕಳದ ಔಷಧ, ಅದು ಔಷಧ, ಇದು ಔಷಧ ನಾವು ತರ್ತಿರ್ತೇವೆ. ನಿಮಗೇನೈತಲ್ಲ ನಾವು ಕರೆಕ್ಟ್ ಕೊಟ್ಟಿದ್ದೆ ಮ್ಯಾಲಿಂದ ಏನೈತಲ್ಲ ಅವಾಗ ಕೊಟ್ಟಿಂದ ಎಷ್ಟು ದಿವ್ಸಕ್ಕೆ ಅಕ್ಕಗೆ ನಿಂತು? ಒಂದು ತಿಂಗಳೇನು, ಎರಡು ತಿಂಗಳೇನು, ಮೂರು ತಿಂಗಳ?
ಮೂರು ತಿ ಎರಡು ತಿಂಗಳ ಮೇಲೆ ಅದು ಔಷಧ ಖಲಾಸ್ ಆಗಿದ್ಮೇಲೆ ಇದು ಆಯ್ತು ರೀ.
ಅದು ಡೇಟ್ ನಿಂತು.
ಹ್ಞೂ ಹ್ಞೂ.
ಡೇಟ್ ನಿಂತಿಂದ ಏನು ಹುಡ್ತಪ್ಪ ಮನ್ಯಾಗ?
ಗಂಡು ಮಕ್ಕಳು ಗಂಡು ಗಂಡು.
ನಾವು ಏನು ಹೇಳ್ತೇವೆ ನಿಮ್ಗೆ, ಗಂಡಸ ಮಗನೇ ಹುಡ್ತದ ಅಂತ ಇದ್ದಿದ್ದೇವೆ.
ಹ್ಞೂ
ನಿಮ್ಮ ನೀವು ಬಂದಿದ್ರಿ ಇಲ್ಲಿ ನಮ್ಮ ಬಾಗೇವಾಡಿಗೆ ಬಂದಿದ್ರಿ. ಎಲ್ಲಿ ನಮ್ಮ ಇಲ್ಲಿ ನಾವು ಬಿಲಾ ಇದು ನಮ್ಮ ಮುಜಾವರ್ ಅಂತ ನಮ್ಮ ಬಲ್ಯಾಕ ಔಷಧ ಕೊಡ್ತೇವೆ, ಇಲ್ಲಿ ನಮ್ಮ ಇದ್ರಾಗ ಕೊಡ್ತೇವೆ ನಾವು ಕೋಳಿ ಫಾರಮ್ದಾಗ. ಇಲ್ಲೇ ಬಾಗೇವಾಡಿಯಾಗ ಬಂದು ಕೋಳಿ ಫಾರಮ್ ಸಗನಾಡ್ ರೋಡಿಗೆ ಬಂದು ಇದ್ದಿದ್ರಲ್ಲ.
ಹ್ಞೂ ಹ್ಞೂ.
ಹಾಂ, ನಿನ್ನ ಊರು ಯಾವ್ದಪ್ಪ?
ನಮ್ಮ ಕುಡುಗಿರಿ.
ಕೂಡ್ಗಿ. ತಾಂಡೆ ನಂಬರ್ ಏನಾರ ಐತೆ ನಿಮ್ಮದು?
ತಾಂಡೆ ತಾಂಡೆ one number L T.
L T one Kuldagi L T
L T one Kudgi L T one.
T one ಹಾಂ.
one. ಈಗ ನಮ್ಮ ಅಕ್ಕಂದ ಆರಾಮಾಗಿಂದ ಏನೈತಲ್ಲ ಎಲ್ ಟಿ ಒನ್ ತಾಲೂಕು ಯಾವ್ದು ಬೀಳ್ತೈತಪ್ಪ ನಿಂದು?
ತಾಲೂಕು ಕೋಲಾರ ರೀ.
ಕೋಲಾರ. ಮೊದಲು ಬಾಗೇವಾಡಿ ಐತಲ್ಲ ನಿಮ್ಗೆ, ಈಗ ಕೋಲಾರ ಜಿಲ್ಲಾ, ಜಿಲ್ಲಾ ಬಿಜಾಪುರ.
ಹಾಂ ಹಾಂ, ಮಂಗಳವಾರ. ಬಿಜಾಪುರ.
ಊರು ನಿನ್ನ ಹೆಸರ?
ಶಂಕರ್.
ಶಂಕರ್. ಅಡ್ಡ ಹೆಸರು ಅದು ಏನು? ಅಪ್ಪನ ಹೆಸರ?
ಶಂ ಶಂಕರ್ ಎಂಕು ಚವ್ಹಾಣ್.
Shankar Venku Chauhan.
Shankar Chavan. ಈಗ ಏನೈತಲ್ಲ ನಾವು ನಿಮ್ಗೆ ಏನೈತಲ್ಲ ಯೂಟ್ಯೂಬ್ಗೆ ಹಾಕಿರ್ತೇವೆ.
ಹ್ಞೂ.
ಯಾವರೇ ನನ್ನ ಹೆಣ್ಣು ಮಕ್ಕಳಿಗೆ ಭಾಳ ತೊಂದರೆ ಆಗ್ತಿರ್ತದ, ಅವು ಹೇಳೋದಿಲ್ಲ ಮಾಡೋದಿಲ್ಲ. ಕೆಲವೊಂದು ಮಂದಿ ಏನು ಮಾಡಿಬಿಡ್ತಾರ, ಎದ್ದುಗಳನ್ನೇ ಬರೀ ದವಾಖಾನೆ ಅಂತಿರ್ತಾರಪ್ಪ. ನಿಮ್ಗೆ ಅಕಸ್ಮಾತ್ ಯಾವರೇ ಹಿಂದೆ ಒಬ್ರಿಗೊಬ್ರು ಕೇಳಿದ್ರಂದ್ರೆ ನೀವೇನೈತಲ್ಲ ನಿಮ್ಮ ಸ ಸುಳ್ಳಂತರೂ ಹೇಳಕ್ಕೆ ಹೋಗ್ಬೇಡ್ರಿ. ಈಗ ನಾ ಕೊಟ್ಟೆ ಎಷ್ಟು ವರ್ಷ ಆಯ್ತು ನಿಮ್ಮ ನಮ್ಮ ಅಕ್ಕ ಕೊಟ್ಟೆ ಎಷ್ಟು ವರ್ಷ ಆಯ್ತು ನೀನು ಹೇಳು?
ಮೂರು ಮೂರು ವರ್ಷ ಆಯ್ತು.
ಮೂರು ವರ್ಷ ಆಯ್ತು. ಈಗ ಒಂದು ಸಾರಿ ಕಂಡಿಲ್ಲಲ್ಲ ಅದು.
ಹಾಂ ಹಾಂ.
ಮತ್ತು ದವಾಖಾನೆ ಇಲ್ಲಿಂದ ಮೂರು ವರ್ಷ ಇತ್ತು ನಿಮ್ಮದು. ಮೂರು ವರ್ಷ ಇದ್ದರು ಅದು ಏನು ಬರೀ ನೀವು ಔಷಧ ತೊಗೊಳ್ಳೋದು ಬಿಡೋದು, ಔಷಧ ತೊಗೊಳ್ಳೋದು ಮ ಹಾಗೆ ಅದು ಏನು ಕರೆಕ್ಟ್ ಇದು ಮಾಡ್ತಿದ್ದಿಲ್ಲ.
ಹ್ಞೂ
ನಾವು ಕೆಲವೊಂದು ಪಥ್ಯಗಳು ಹೇಳಿದ್ದೇವಪ್ಪ. ಪಥ್ಯ ನಮ್ಮ ಅಕ್ಕ ಸರಿಯಾಗಿ ಮಾಡಿದ್ಲಲ್ಲ, ನಾವು ಹೇಳಿದ್ದೇವೆ ಬದ್ನಿಕಾಯಿ ಇಲ್ಲ, ಉಳ್ಳಿಗಡ್ಡಿ ಇಲ್ಲ, ಮತ್ತೇನೈತಲ್ಲ ಇವು ಗೋಧಿ ಕೂಳಿಲ್ಲ, ಕೆಲವೊಂದು ಹೇಳಿದ್ದೇವೆ ನಾವು ಅಕ್ಕರಿಗೆ.
ಹ್ಞೂ ಹ್ಞೂ
ಅವು ಎಲ್ಲ ಪಥ್ಯ ಬಂದ್ ಮಾ ಪಥ್ಯ ಮಾಡಿದ ಸಲಾಗಿ ನಾವಂತರೂ ಖಾರ ಉಪ್ಪ ಎಲ್ಲ ಥೋಡೆ ಥೋಡೆ ತಿನ್ರವ ಅಂತಂದಿದ್ದೇವೆ ನಾವು. ಅಷ್ಟಾದ್ರೂ ನಮ್ಮ ಅಕ್ಕ ಚಲೋ ಮಾಡ್ಯಾಳ. ಯಾವರೇ ನಿಮ್ಮ ಮ ನಿಮ್ಮ ಮಂದಿ ಇರಲಕ್ಕ ಯಾರೇ ಇರಲಕ್ಕ ಒಬ್ರಿಗೊಬ್ರು ಏನೈತಲ್ಲ ನೀವು ಯೂಟ್ಯೂಬ್ ಚಾನಲ್ಗೆ ಹಾಕಿರ್ತೇವೆ, ನೀವು ಧೈರ್ಯಲಿಂದ ಹೇಳ್ರಿ, ಒಬ್ರಿಗೊಬ್ರು ಅನುಕೂಲ ಆದಂಗೆ ಮಾಡ್ರಿ. ಯಾಕಂದ್ರೆ ಕೆಲವೊಂದು ಮಂದಿ ಹೋಗಿ ಕೇಸಿಂದ ಏನೈತಲ್ಲ ಬರೀ ದವಾಖಾನೆ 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 ಅಂತ ದವಾಖಾನೆಗೆ ಹಾಕ್ತಾರ. ಏನಪ್ಪ ನಿಮ್ಗೇನೈತಲ್ಲ ಈಗ ನಾವು ವಿಡಿಯೋಕ್ಕೆ ಹಾಕಿರ್ತೇವೆ, ನೀವು ಮುಂದಿಂದು ಇದು ಮಾಡು.
ಬೋಲೆ.
ಏನಾರ ಫೋನ್ ನಂಬರ್ ಅದು
ಕೆಲಂಬರ್.
ಫೋನ್ ನಂಬರ್ ನಿಂದು ಯಾರೇ ನಿಮ್ಮ ಫೋನ್ ಹಚ್ಚಿ ಕೇಳಿದ್ರು, ನೀನು ಪುಣ್ಯದ ಕೆಲಸ ಮಾಡ್ಬೇಕಾದ್ರೆ ಇತ್ತಂದ್ರೆ ನಿನ್ ಕರೆಕ್ಟ್ ಫೋನ್ ನಂಬರ್ ಇತ್ತಂದ್ರೆ ಹೇಳ್ಬಿಡು.
ಹ್ಞೂ तेरी पुणे येते तर पुन्हा फोन केरो.
ಹಾಂ
ಹಾಂ, ನಿಮಗೆ ಯಾರು ಕೇಳಿದ್ರಂದ್ರೆ ನಿಮ್ಮ ನಂಬರ್ ಫೋನ್ ಹಚ್ಚಿರ್ತಾರೆ, ಈಗ ಇಂಥಲ್ಲಿ ಹೋಗಿದ್ದೀವಿ
ಹಾಂ
ಹಾಂ ಒಬ್ಬೊಬ್ರು ಹಚ್ಚಿರ್ತಾರ.
ಹಂಗೆ ಆರಾಮಾಗೈತೆ ರೀ ಅಂತ ಹೇಳಕ್ಕೆ ಬೇಕಲ್ಲ.
ಹಾಂ ಹಾಂ ಪತ್ತಕ ಚಾಲ್ನೆ
ಹಾಂ ನಮ್ಮ ಮನೆಯವ್ರಿಗೆ ಹಾಕಿರ್ ಆಗೈತಪ್ಪ, ಆರಾಮಾಗೈತಿ
ಹ್ಞೂ.
ಆಗೈತಪ್ಪ, ನಾವು ಕೊಟ್ಟೆವು ಅಂತ ಹೇಳು.
ए तू करडलेलं.
ನೀ ನಿನ್ನ ಫೋನ್ ನಂಬರ್ ನಿನ್ನ ದಾಸಿಲ್ಲನು?
ಹ್ಞೂ.
ದಾಸಿಲ್ಲ ಅಣ್ಣ. ನೀ ನೀ ಎದಕ್ಕೆ ಬಂದ್ಯಪ್ಪ ಈ ಸದ್ದ?
ನಮ್ಮದು ಅದೇ ಚಾಲು ಐತ್ರಿ ಇದು.
ಅದೇ ಚಾಲೂ ಐತೆ. ನಮ್ಮ ಅಕ್ಕರಿಗೆ ಎಷ್ಟು ವರ್ಷದಿಂದ ಐತೆ ಅವ್ರಿಗೆ?
ಮೂರು ವರ್ಷ ಆಯ್ತು ರೀ.
ಮೂರು ವರ್ಷ ಆಯಿತು.
ಹ್ಞೂ.
ನಾವು ಯಾಕಂದ್ರೆ ವಿಡಿಯೋಕ್ಕೆ ಏನೈತಲ್ಲ ಮೂರು ವರ್ಷ ಆಯಿತು. ಈಗ ಇವ್ರು ಹ್ಯಾಂಗೆ ಪಥ್ಯ ಮಾಡ್ಯಾರ, ಏನೇನು ಮಾಡ್ಯಾರ ನಮ್ಮ ಅಕ್ಕರಿಗೆ ಕೇಳ್ಕೊಂಡೆ ನೀವು ಪಥ್ಯ ಮಾಡ್ಲಕ್ಕೆ ಹಚ್ಬೇಕು.
ಹಾಂ, ಹಚ್ತೇವೆ ರೀ.
ಯಾಕಂದ್ರೆ ನಾವು ಇರೋದು ಇಲ್ಲಿ, ನೀವು ಎಷ್ಟು ಭಾಳ ಇಲ್ಲ, ಹನ್ನೆರಡು ಹದಿಮೂರು ಕಿಲೋಮೀಟ್ರ್ ಆತೀರಿ ನೀವು ನಮ್ಗೆ ಅಷ್ಟೇ ಆಗ್ತೀರಿ.
ಹೌದು ರೀ. ಹಾಂ, ಅಟೇ ಅಟೇ ರೀ.
ಯಾಕಂದ್ರೆ ಉಪ್ಪ ಖಾರ ಅಂಥದ್ದು ಇಂಥದ್ದು ಏನೈತಲ್ಲ ತಿಲ್ಲಾರ್ದಂಥದ್ದು ಮಾಡ್ಬೇಕು ನೋಡಪ್ಪ.
ಹಾಂ ರೀ.
ಅಪ್ಪ ಏನಪ್ಪ ಅಂಥದ್ದು ಮಾಡ್ರಿ.
ಹಾಂ ರೀ.
ಯಾರೇ ನಿಮ್ಗೆ ಅಕಸ್ಮಾತ್ ಫೋನ್ ಇಲ್ಲಾರ್ದೆ ಏನಾರ ಕೇಳಿದ್ರಂದ್ರು ನೀವು ಹೇಳೋದು ಬರ್ರಿ, ಒಬ್ರಿಗೊಬ್ರು ಸಹಾಯ ಮಾಡ್ರಿ, ಒಬ್ರಿಗೊಬ್ರು ಧೈರ್ಯ ತುಂಬು ಕೆಲಸ ಮಾಡ್ರಿ.
ಹ್ಞೂ ರೀ. ಹಾಂ, ಆಯ್ತು ರೀ.
ನಮ್ಮ ಯೂಟ್ಯೂಬ್ ಚಾನಲ್ ಹಾಕಿರ್ತೇವೆ, ಯಾರೇ ನೋಡಲಕ್ಕ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ.
ಆಯ್ತು.
ಒಬ್ರಿಗೊಬ್ರು ಏನು ಶೇರ್ ಮಾಡ್ಕೊತ ಹೋದ್ರಂದ್ರೆ ನಮಗೂ ಬಲ ಕೊಟ್ಟಂಗೆ ಆತೈತಿ ಮತ್ತು ನೀವು ಹೆಲ್ಪ್ ಮಾಡ್ದಂಗೆ ಆತೈತಿ ಮಂದಿಗೆ. ನಮ್ಮದೇ ಅಂತಿಲ್ಲ, ನೀವು ಹೆಲ್ಪ್ ಮಾಡ್ದಂಗೆ ಆತೈತಿ.
ಹೌದು.
ಇಷ್ಟು ಹೇಳ್ಕಿಸಿಂದ ನಾವು ಮುಗಿಸ್ತೇವೆ. ನಮಸ್ಕಾರ.